ಇಡೀ ಒಂದು ತುಷ್ಟೀಕರಣದ ರಾಜಕೀಯ ಯಾವ ಮಟ್ಟದಲ್ಲಿ ನಡೆದಿದೆ ಅಂದ್ರೆ ಮಾನವೀಯತೆಯ ಪ್ರಶ್ನೆಯೂ ಇಲ್ವೇ? ತಮ್ಮ ಪಕ್ಷದ ಕಾರ್ಪೊರೇಟ್ ಮಗಳು, ಏಕೈಕ ಮಗಳು, ಒಬ್ಬಳೇ ಮಗಳು, ಅವಳ ಕಗ್ಗೊಲೆಯನ್ನು ಕೂಡ ಇದೇ ನಮ್ಮ ಮುಖ್ಯಮಂತ್ರಿಗಳು ಹೇಳ್ತಾರೆ, ಇದೊಂದು ಆಕಸ್ಮಿಕ ಘಟನೆ. ಅಂಜುಮಾನ್ ಸಂಸ್ಥೆ ಮೊದಲ ಬಾರಿಗೆ ಇಂಥ ಘಟನೆಯಲ್ಲಿ ಬಾಯಿ ಬಿಟ್ಟಿದೆ. ಏನು ಅಂತಂದ್ರೆ, ಅವನನ್ನ ನೀವು ಪೊಲೀಸ್ ಕಸ್ಟಡಿ ಕೊಡಬೇಡಿ, ನ್ಯಾಯಾಂಗ ವ್ಯವಸ್ಥೆ ಕೊಡಬೇಡಿ, ಅವನನ್ನ ನಮ್ಮ ಕೈಗೆ ಕೊಡಿ, ಅವನ ರುಂಡವನ್ನ ತೆಗೆದು ನಾವು ನೇಹಾಳ ತಂದೆ ಕೈಗೆ ಕೊಡ್ತೇವೆ. ನಾಚಿಕೆ ಆಗ್ಬೇಕು ಅಷ್ಟೇ ಅಲ್ಲ, ಒಬ್ಬ ಹೆಣ್ಣು ಮಗಳ ದಾರುಣ ಹತ್ಯೆ ನಡೆದಿದೆ. ಆ ಹತ್ಯೆಯನ್ನು ಕೂಡ ಮುಂಬರುವ ಎಲೆಕ್ಷನ್ಗೆ, ಮತಯಂತ್ರಕ್ಕೆ, ತುಷ್ಟೀಕರಣದ ರಾಜಕಾರಣಕ್ಕೆ ನೀವು ಬಳಸ್ಕೊಳ್ತಾ ಇದ್ದೀರಿ ಅಂತಾದ್ರೆ ನೀವು ರಾಕ್ಷಸರು, ಮನುಷ್ಯರೇ ಅಲ್ಲ. ನೀವು ನಿಮ್ಮ ಕಾರ್ಯಕರ್ತ ಕಾರ್ಪೊರೇಟರ್ ಮಗಳೇ ಈ ತರದ ಕಗ್ಗೊಲೆಗೆ ಗುರಿಯಾದಾಗ್ಲೂ ಕೂಡ ನೀವು ರಾಜಕೀಯ ಮಾಡ್ತಾ ಇದ್ದೀರಿ. ನೀವು ಅತ್ಯಂತ ಅನ್ಹ್ಯೂಮನ್ ಬೀಯಿಂಗ್ ಆಗಿ ವರ್ತಿಸ್ತಾ ಇದ್ದೀರಿ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ರಾಜ್ಯ ಬಹುಶಃ ಹಿಂದೆಂದೂ ಕಂಡಿರದಂತ ಒಂದು ಕಗ್ಗೊಲೆಯನ್ನ, ಅಮಾನವೀಯವಂತ ಘಟನೆಯನ್ನ ಪ್ರೀತಿ ಪ್ರೇಮದ ಹೆಸರಿನಲ್ಲಿ ನಡೆದಿದೆ ಅನ್ನುವಂಥ ವೈಯಕ್ತಿಕವಾದ ಹೇಳಿಕೆಯನ್ನ ಕೊಟ್ಟು ಪೊಲೀಸರಿಗೆ ಒಂದು ತನಿಖೆಯ ಫ್ರೇಮ್ ವರ್ಕ್ ಅನ್ನ ಒಬ್ಬ ಗೃಹ ಮಂತ್ರಿಯೇ ಕೊಡ್ತಾರೆ ಅಥವಾ ಮುಖ್ಯಮಂತ್ರಿ ಕೊಡ್ತಾರೆ, ಉಪಮುಖ್ಯಮಂತ್ರಿಗಳು ಕೊಡ್ತಾರೆ ಅಂತ ಆದ್ರೆ ಕರ್ನಾಟಕ ಎಂಥ ಸ್ಥಿತಿಯಲ್ಲಿದೆ? ಇದು ಸಾರ್ವಜನಿಕರ ಪ್ರಶ್ನೆ. hubballi ಯಲ್ಲಿ ನಿನ್ನೆ ಹಾಡು ಹಗಲು ನೇಹಾಳ ಕೊಲೆಯಾಗಿದೆ. ಫಯಾಜ್ ಅನ್ನುವಂಥ ಒಬ್ಬ ವಿಕೃತ ಕಾಮಿ ಅಥವಾ ಇವನು ಜೆಹಾದಿ ಅಥವಾ ವ್ಯವಸ್ಥಿತವಾದಂಥ ಒಂದು ತುಷ್ಟೀಕರಣದ ರಾಜಕೀಯಕ್ಕೆ ಸಿಕ್ಕಂತ ಕಾಂಗ್ರೆಸ್ಸಿಗೆ ಮಹಾನ್ ಕೊಡುಗೆ ಇದು. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತಂದ್ರೆ, ನೇಹ ಒಂದು ಹಿಂದೂ ಸಮಾಜದ ಹುಡುಗಿ, ಇದು ಸಾಂಕೇತಿಕ. ಪ್ರತಿ ಒಂದು ಘಟನೆಯಲ್ಲೂ ಕೂಡ ಬಲಾತ್ಕಾರದ ಪ್ರೇಮ, ಬಲಾತ್ಕಾರದ ಪ್ರೀತಿ, ನೀನು ನನ್ನನ್ನ ಪ್ರೀತಿಸದೇ ಇದ್ರೆ ನಿನ್ನನ್ನ ಕಗ್ಗೊಲೆ ಮಾಡ್ತೇನೆ, ಕೊಲೆ ಮಾಡ್ತೇನೆ, ನೀನು ಮತಾಂತರಗೊಳ್ಳಲು ತಕ್ಕದ್ದು ಅನ್ನುವಂಥ ಒಂದು ಸ್ಥಿತಿ ನಮ್ಮ ರಾಜ್ಯದ ಪ್ರತಿಯೊಂದು ಕಡೆ ನಡೀತಾ ಇದೆ. ಇದು ಜೇಹಾದಿಗಳ ಅಟ್ಟಹಾಸ, ಇದು ಜೇಹಾದಿಗಳ ಒಂದು ರೀತಿಯಲ್ಲಿ ಮುಗ್ಧ ಮನಸ್ಸಿನ ಮೇಲೆ ನಡೆದಂಥ ಕ್ರೂರವಾದಂಥ ದಾಳಿ. ಇದನ್ನ ನೇಹಾಳ ತಂದೆ ಹಿರೇಮಠ ಅವರು ಕಾಂಗ್ರೆಸ್ಸಿನ ನಿಷ್ಠಾವಂತ ಕಾರ್ಯಕರ್ತರು. ಮತ ರಾಜಕೀಯ ಮತ್ತು ತುಷ್ಟೀಕರಣದ ರಾಜಕೀಯ, ಏನಕ್ಕೇನು ಅಧಿಕಾರದ ಗದ್ದುಗೆಯನ್ನು ಹಿಡಿಯಲೇಬೇಕು ಅನ್ನುವಂಥ ಕಾಂಗ್ರೆಸ್ಸಿನ ವ್ಯವಸ್ಥಿತವಾದಂಥ ಒಂದು ತಂತ್ರ ಮತ್ತು ಕುತಂತ್ರ ಹೂಟ ಯಾವ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದೆ ಅಂದ್ರೆ, ತಮ್ಮ ಪಕ್ಷದ ಕಾರ್ಪೊರೇಟರ್ ಮಗಳ ಮಗಳು ನೇಹ ಕಾಲೇಜಿನಲ್ಲಿ ಹಾಡು ಹಗಲು ಕಗ್ಗೊಲೆ ಒಂಬತ್ತು ಬಾರಿ ಇರ್ದಿದ್ದಾನೆ ಅವನು. ಐದು ಜನ ಸ್ನೇಹಿತರೊಟ್ಟಿಗೆ ಸೇರ್ಕೊಂಡು ತಿಂಗಳಗಟ್ಟಲೆ ಸ್ಕೆಚ್ ಹಾಕಿ ಪ್ರೇಮದ ನಿರಾಕರಣೆ ಮಾಡಿದಂತ ಹುಡುಗಿಯನ್ನ ಬಲಾತ್ಕಾರವಾಗಿ ಕೊಲೆ ಮಾಡಿ ಅದನ್ನ ಸಮರ್ಥಿಸಿಕೊಳ್ಳುವ ಕೆಲಸವನ್ನ ಪೊಲೀಸ್ ಸ್ಟೇಷನ್ ಅಲ್ಲಿ ಮಾಡ್ತಾ ಇದ್ದಾನೆ ಫಯಾಜ್. ಇಡೀ ಒಂದು ತುಷ್ಟೀಕರಣದ ರಾಜಕೀಯ ಯಾವ ಮಟ್ಟದಲ್ಲಿ ನಡೆದಿದೆ ಅಂದ್ರೆ, ಮಾನವೀಯತೆಯ ಪ್ರಶ್ನೆಯೂ ಇಲ್ವೇ? ತಮ್ಮ ಪಕ್ಷದ ಕಾರ್ಯಕರ್ತರನ್ನೇ, ತಮ್ಮ ಪಕ್ಷದ ಕಾರ್ಪೊರೇಟ್ ಮಗಳು, ಏಕೈಕ ಮಗಳು, ಒಬ್ಬಳೇ ಮಗಳು, ಅವಳ ಕಗ್ಗೊಲೆಯನ್ನು ಕೂಡ ಇದೇ ನಮ್ಮ ಮುಖ್ಯಮಂತ್ರಿಗಳು ಹೇಳ್ತಾರೆ, ಇದೊಂದು ಆಕಸ್ಮಿಕ ಘಟನೆ.
ಯಾವುದು ಮರ್ಡರ್ಗಳಾಗಿದ್ದಾವೆ ಅವು ವೈಯಕ್ತಿಕ ಕಾರಣಕ್ಕೋಸ್ಕರ ಆಗಿರ್ತಕ್ಕಂಥದ್ದು. ಕಾನೂನು ಸುವ್ಯವಸ್ಥೆ ಬಹಳ ಚೆನ್ನಾಗಿದೆ ಕರ್ನಾಟಕದಲ್ಲಿ. ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡ್ತಕ್ಕಂಥದ್ದು ನಮ್ಮ ಸರ್ಕಾರದ ಕರ್ತವ್ಯ, ಅದನ್ನ ಮಾಡ್ತಾ ಇದ್ದೀವಿ.
ಅದೇ ನಮ್ಮ ಉಪಮುಖ್ಯಮಂತ್ರಿ ಡಿ ಕೆ she ಅವರು ಹೇಳ್ತಾರೆ, ವೈಯಕ್ತಿಕ ಕಾರಣಕ್ಕಾಗಿ ನಡೆದಂತ ಈ ಕೊಲೆ ಇದು. ಅದೇ ಗೃಹ ಮಂತ್ರಿಗಳು ಹೇಳ್ತಾರೆ, ಇದು ಆಕಸ್ಮಿಕ.
ನನಗೆ ಬಂದಿರೋ ಮಾಹಿತಿಯ ಪ್ರಕಾರ ಅವರಿಬ್ಬರು ಪರಸ್ಪರ ಪ್ರೀತಿ ಮಾಡ್ತಾಯಿದ್ರು. ಅದು ಯಾವಾಗ ಆ ಹೆಣ್ಮಗಳು ದೂರ ಹೋಗೋಕ್ಕೆ ಶುರು ಮಾಡಿದ್ಲು, ಆಗ ಈ ರೀತಿ ಅವರು ಅವನು ಹುಡುಗ ಹೋಗಿ ಸ್ಟ್ಯಾಬ್ ಮಾಡಿರ್ತಕ್ಕಂಥದ್ದು. ಅದು ಯಾವ ಲವ್ ಜಿಹಾದು ಏನು ಕಾಣಿಸ್ತಿಲ್ಲ. ಪ್ರೀತಿ ಮಾಡಿ ನನ್ನನ್ನು ಬಿಟ್ಟು ಬೇರೆಯವ್ರ ಮದುವೆ ಮಾಡ್ಕೊಳ್ತಾಳೋ ಅಥವಾ ಏನೋ ಗೊತ್ತಿಲ್ಲ, ಅದು ಡೀಟೇಲ್ಸ್ ಇನ್ನೂ ನನಗೆ ಸಿಕ್ಕಿಲ್ಲ. ಆದರೆ ಆ ಥರ ಪರಸ್ಪರ ಪ್ರೀತಿ ಮೇಲೆ ಆಗಿರ್ತಕ್ಕಂಥದ್ದು ಬಿಟ್ಟರೆ ಯಾವ ಲವ್ ಜಿಹಾದು ಕಾಣಿಸ್ತಿಲ್ಲ ಅಂತೇಳಿ ಸದ್ಯದ ಪರಿಸ್ಥಿತಿಯಲ್ಲಿ.
ಬೊಮ್ಮಾಯಿ ಕಾಲದಲ್ಲೂ ಆಯ್ತಲ್ಲ, ಭೀಮಾಯ ಬೊಮ್ಮಾಯಿಯವ್ರ ಕಾಲದಲ್ಲೂ ಇವೆಲ್ಲ ನಡೆದಿತ್ತಲ್ಲ, ಬೊಮ್ಮಾಯಿ ಕಾಲದಲ್ಲೂ ನಡೆದಿತ್ತು, ಎಲ್ಲಾರ ಕಾಲದಲ್ಲೂ ಇದು ಕೆಲವು ಪರ್ಸನಲ್ ವ್ಯವಹಾರಗಳು ನಡ್ಕೊಂಡು ಬರ್ತಾ ಇರ್ತದೆ. But we are very firm to deal with all such type of criminal.
ಅವರು ಪ್ರೀತಿಸ್ತಾ ಇದ್ರಂತೆ, ಆ ಪ್ರೀತಿಯನ್ನ ಹುಡುಗಿ ನಿರಾಕರಿಸಿದಳೆ, ಬೇರೆ ಹುಡುಗರೊಟ್ಟಿಗೆ ಮದುವೆಯನ್ನ ಆಗ್ತಾ ಇದ್ದಾಳೆ ಅನ್ನುವಂತ ಸುದ್ದಿ ತಿಳಿದಂತ ಸಂದರ್ಭದಲ್ಲಿ ಈ ಹುಡುಗ ಈ ಕೊಲೆಯನ್ನ ಮಾಡಿದ್ದಾನೆ. ಇದು ವೈಯಕ್ತಿಕ. ಎಂತ ದುಷ್ಟತನ ಇದು, ಎಂತ ನೀಚತನ ಅಂತ ಕೇಳ್ತೇನೆ ನಾನು. ನೀವು ಅಲ್ಪಸಂಖ್ಯಾತರ ರಕ್ಷಣೆಗೆ ಕಾನೂನು ಮಾಡ್ತೇನೆ ಅಂತ ನಿಮ್ಮ ಪ್ರಣಾಳಿಕೆಯಲ್ಲಿ ಘೋಷಿಸ್ತೀರಿ. ಸಾವಿರ ಹತ್ತು ಸಾವಿರ ಕೋಟಿಯನ್ನು ಅವರಿಗೆ ಕೊಡ್ತೇನೆ ಅಂತ ಹೇಳ್ತೀರಿ. ಹಜ್ ಭವನಕ್ಕಾಗಿ ಪ್ರತಿ ಜಿಲ್ಲೆಗೆ ದುಡ್ಡು ಕೊಡ್ತೇನೆ ಅಂತ ಹೇಳ್ತೀರಿ. ಅವರಿಗೆ ಶಾದಿ ಭಾಗ್ಯ, ಆ ಭಾಗ್ಯ, ಈ ಭಾಗ್ಯ ಅಂತ ಹೇಳ್ತೀರಿ. ಹಿಂದೂ ಹೆಣ್ಣು ಮಕ್ಕಳಿಗೆ ನಿಮ್ಮ ಬದುಕಿನ ಭಾವನೆಯ, ಅವರ ಸ್ವಾತಂತ್ರ್ಯದ, ಸ್ವಾಯತ್ತೆಯ, ತಾವು ನಿಮ್ಮನ್ನ ಪ್ರೀತಿಸುವುದಿಲ್ಲ ಅಂತ ಹೇಳಿದಾಗಲೂ ಕೂಡ ಬೆನ್ನು ಹಿಡಿದು ಹಠ ಕಟ್ಟಿ ನೀನು ನಮ್ಮನ್ನ ಪ್ರೀತಿಸತಕ್ಕದ್ದು, ನೀನು ಮತಾಂತರಗೊಳ್ಳತಕ್ಕದ್ದು, ಇಲ್ಲದೇ ಇದ್ರೆ ನಿನ್ನನ್ನ ಕೊಲೆ ಮಾಡ್ತೇನೆ ಅನ್ನುವನ್ನ ಬೆದರಿಕೆ, ಆ ಬೆದರಿಕೆಯನ್ನ ಹಾಡು ಹಗಲು ಕಾಲೇಜಿನಲ್ಲಿ ಕಾರ್ಯರೂಪಕ್ಕೆ ತರುವಂತ ದಾಸ್ಯ, ಕ್ರೌರ್ಯ, ಭೀಭತ್ಸ, ಇಂಥ ಘಟನೆಯನ್ನ ನೀವು ಕಾಂಗ್ರೆಸ್ಸಿಗರು ಸಮರ್ಥಿಸಿಕೊಳ್ತೀರಿ. ನಿಮ್ಮ ಕಾರ್ಯಕರ್ತರ ರಕ್ಷಣೆಗೆ, ನಿಮ್ಮ ಕಾರ್ಪೊರೇಟರ್ ರಕ್ಷಣೆಗೆ ನೀವು ನಿಲ್ಲುವುದಿಲ್ಲ ಅಂತಾದ್ರೆ, ಅದೇ ಹಿರೇಮಠ ಹೇಳಿದ್ರು ಜೋಶಿ ಅವರ ಹತ್ರ, ನಿಮ್ಮ ಬಗ್ಗೆ ನಂಬಿಕೆ ಇದೆ ನನಗೆ, ನನ್ನ ಮಗಳಿಗೆ ನ್ಯಾಯ ಸಿಗಬೇಕು, ಅವನಿಗೆ ಗಲ್ಲು ಶಿಕ್ಷೆ ಆಗಬೇಕು. ಅಂಜುಮಾನ್ ಸಂಸ್ಥೆ ಮೊದಲ ಬಾರಿಗೆ ಇಂಥ ಘಟನೆಯಲ್ಲಿ ಬಾಯಿ ಬಿಟ್ಟಿದೆ. ಏನು ಅಂತಂದ್ರೆ, ಅವನನ್ನ ನೀವು ಪೊಲೀಸ್ ಕಸ್ಟಡಿ ಕೊಡಬೇಡಿ, ನ್ಯಾಯಾಂಗ ವ್ಯವಸ್ಥೆ ಕೊಡಬೇಡಿ, ಅವನನ್ನ ನಮ್ಮ ಕೈಗೆ ಕೊಡಿ, ಅವನ ರುಂಡವನ್ನ ತೆಗೆದು ನಾವು ನೇಹಾಳ ತಂದೆ ಕೈಗೆ ಕೊಡ್ತೇವೆ. ಈ ಫಯಾಜ್ ಅನ್ನುವಂಥ ದರಿದ್ರಿ, ಈ ಫಯಾಜ್ ಅನ್ನುವಂಥ ಒಬ್ಬ ಕ್ರಿಮಿ, ಈ ಫಯಾಜ್ ಅನ್ನುವಂಥ ಒಬ್ಬ ಅಮಾನುಷವಾದಂಥ ವ್ಯಕ್ತಿ, ಜೆಹಾದಿ, ಅವರ ತಂದೆ ಒಬ್ಬ ಶಿಕ್ಷಕ ಅಳ್ತಾ ಹೇಳ್ತಾರೆ, ಜನಸಾಮಾನ್ಯರೇ ನನ್ನನ್ನು ಕ್ಷಮಿಸಿ ಬಿಡಿ, ನನ್ನ ಮಗನಿಗೆ ಯಾವ ಶಿಕ್ಷೆ ಆಗಬೇಕು ಅಂದ್ರೆ ಅವನಿಗೆ ಇನ್ನೊಂದು ಜನ್ಮದಲ್ಲೂ ಕೂಡ ಒಬ್ಬ ಹೆಣ್ಣುಮಗಳನ್ನ ಈ ರೀತಿಯ ದೃಷ್ಟಿಯಲ್ಲಿ ಕೂಡ ನೋಡಬಾರದು, ಅವನಿಗೆ ಅಂತ ಶಿಕ್ಷೆ ಆಗಬೇಕು ಅಂತ ಅವರು ಬಹಳ ಅದ್ಭುತವಾಗಿ ಸಮಾಜದ ಎದುರು ತನ್ನ ನೋವನ್ನ ತೋಡ್ಕೊಂಡ್ರು. ಪ್ರತಿ ಒಂದು ಘಟನೆ ಆದಾಗ ಕಾಂಗ್ರೆಸ್ ಈ ಎಂಟತ್ತು ತಿಂಗಳಲ್ಲಿ ಏನ್ ಮಾಡ್ತಾ ಇದೆ ಅಂತಂದ್ರೆ, ಅಲ್ಪಸಂಖ್ಯಾತರಾದ್ರೆ ಅವರಿಗೊಂದು ನ್ಯಾಯ, ಬಹುಸಂಖ್ಯಾತರಾದ್ರೆ ಅವರಿಗೊಂದು ನ್ಯಾಯ, ಹಿಂದುತ್ವವಾದಿಗಳಿಗೆ ಇನ್ನೊಂದೇ ನ್ಯಾಯ. ಶ್ರೀ ಜೈ ಶ್ರೀರಾಮ್ ಅಂತ ಕರೆಯಬಾರದು ರಾಮನವಮಿ ನವಮಿಯ ದಿನ. ಅವರಿಗೆ ನೀವು ಅಡ್ಡಗಟ್ತೀರಿ, ಕಾರನ್ನ ಪುಡಿ ಮಾಡ್ತೀರಿ, ಅವರಿಗೆ ಮ್ಯಾನ್ ಹ್ಯಾಂಡಲ್ ಮಾಡುವ ಕೆಲಸವನ್ನ ಮಾಡ್ತೀರಿ. ಹಿಂದುತ್ವದ ಪರವಾಗಿ ಕೆಲಸ ಮಾಡಬಾರದು, ಅವರಿಗೆ ಇಲ್ಲ ಸಲ್ಲದ ಕಿರುಕುಳ ಕೊಡ್ತೀರಿ. ರಾಗಿ ಗುಡ್ಡದ ಘಟನೆ ಇರಬಹುದು, ಇತ್ತೀಚೆಗೆ ರಾಮೇಶ್ವರ ಕೆಫೆ ಅಲ್ಲಿ ಬಾಂಬ್ ದಾಳಿ ಆದಾಗ ಏನ್ ಹೇಳಿದ್ರಿ? ಇದೊಂದು ಕ್ಷುಲ್ಲಕ ಘಟನೆ, ಆಕಸ್ಮಿಕ ಘಟನೆ, ಇದಕ್ಕೆಲ್ಲ ರಾಜಕೀಯ ಬಣ್ಣವನ್ನು ಕೊಡಬಾರದು. ಈಗ ಎನ್ ಐ ಅವರು ಹಿಡಿದಾಗ ಏನಾಯ್ತು? ಮೂವತ್ತೈದು ಮೂವತ್ತೆಂಟು ಕ್ಷೇತ್ರಗಳಿಗೂ ಹೆಚ್ಚು ಕ್ಷೇತ್ರಕ್ಕೆ ಬಾಂಬ್ ಇಡುವ ಕೆಲಸವನ್ನ ಅವರು ಅಲ್ಲಿ ಯೋಜಿಸಿದ್ರು. ಹಿಂದೂ ಮುಖಂಡರ ಕಗ್ಗೊಲೆಯನ್ನ ಅವರು ಸಂಚು ರೂಪಿಸಿದ್ರು. ಇಡೀ ದೇಶಾದ್ಯಂತ ಅವರು ರಕ್ತವನ್ನು ಹರಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದ ಗ್ಯಾಂಗ್ ಅದು. ಕುಕ್ಕರ್ ಬಾಂಬ್ ಸಿಡಿದಾಗ್ಲೂ ಇದೇ ಮಾತನ್ನ ಡಿ ಕೆ she ಅವರು ಹೇಳಿದ್ರು ಒಂದು ಯಕ್ಕಶ್ಚಿತ ಘಟನೆ ಅಂತಂದ್ರು. ಕೊನೆಗೇನಾಯ್ತದು? ಇಡೀ ದೇಶದಲ್ಲಿ ಮೋದಿಯವರನ್ನು ಸೇರಿ ಕೊಲೆ ರೂಪಿಸುವಂತ ಒಂದು ಮಹಾನ್ ಜೆಹಾದಿಗಳ ಗುಂಪು ಅಂತ ಅದು ಸಿದ್ಧಗೊಂಡಿತ್ತು. ಪ್ರತಿ ಘಟನೆ ಆದಾಗ ಪೊಲೀಸರಿಗೆ ಸ್ವಾಯತ್ತತೆ ಇಲ್ಲ, ಪೊಲೀಸರ ಸ್ವತಂತ್ರ ತನಿಖೆಗೆ ಕವಡೆ ಕಾಸಿನ ಬೆಲೆ ಇಲ್ಲ. ಏನ್ ಹೇಳ್ತಾರೆ ನಮ್ಮ ಗೃಹ ಮಂತ್ರಿಗಳು? ಅದಕ್ಕೊಂದು ಫ್ರೇಮ್ ವರ್ಕ್ ಅನ್ನ ಕೊಡ್ತಾರೆ. ಈ ಘಟನೆಯನ್ನ ನೀವು ಈ ರೀತಿಯಲ್ಲಿ ಹ್ಯಾಂಡಲ್ ಮಾಡಿ, ಇದು ನಮ್ಮ ರಾಜಕೀಯ ಷಡ್ಯಂತ್ರ. ನಾಚಿಕೆ ಆಗ್ಬೇಕು ಅಷ್ಟೇ ಅಲ್ಲ, ಒಬ್ಬ ಹೆಣ್ಣು ಮಗಳ ದಾರುಣ ಹತ್ಯೆ ನಡೆದಿದೆ. ಆ ಹತ್ಯೆಯನ್ನು ಕೂಡ ಮುಂಬರುವ ಎಲೆಕ್ಷನ್ಗೆ, ಮತಯಂತ್ರಕ್ಕೆ, ತುಷ್ಟೀಕರಣದ ರಾಜಕಾರಣಕ್ಕೆ ನೀವು ಬಳಸ್ಕೊಳ್ತಾ ಇದ್ದೀರಿ ಅಂತಾದ್ರೆ ನೀವು ರಾಕ್ಷಸರು, ಮನುಷ್ಯರೇ ಅಲ್ಲ. ನಿಮ್ಮ ಮನೆಯಲ್ಲಿ ನಡೆದ್ರೆ ಏನ್ ಮಾಡ್ತಿದ್ರಿ ಈ ಘಟನೆಯನ್ನು? ನರೇಂದ್ರ ಮೋದಿಯ ಮೇಲೆ ಒಂದು ಕವನವನ್ನ ಬರೆದರೆ ಅವನ ಮೇಲೆ ದಬ್ಬಾಳಿಕೆ ಮಾಡ್ತೀರಿ. ನೀವು ರಾಮನ ಹೆಸರು ಹೇಳಿದ್ರೆ, ಕೃಷ್ಣನ ಹೆಸರು ಹೇಳಿದ್ರೆ ಅಲ್ಲಿ ಬಂದು ದಬ್ಬಾಳಿಕೆ ಮಾಡ್ತೀರಿ. ಹನುಮನ ಹಾಡನ್ನು ಹಾಕಿದ್ರೆ ಮ್ಯಾನ್ ಹ್ಯಾಂಡಲ್ ಮಾಡ್ತೀರಿ, ಕೊಲೆ ಬೆದರಿಕೆ ಹಾಕ್ತೀರಿ. ಇಡೀ ರಾಜ್ಯದಲ್ಲಿ ಎಂಟರಿಂದ ಹತ್ತು ತಿಂಗಳಲ್ಲಿ ಏನಾಗಿದೆ ಅಂತಂದ್ರೆ, ಅಲ್ಪಸಂಖ್ಯಾತ ವರ್ಗದ ಜೆಹಾದಿಗಳು ಸಂಪೂರ್ಣವಾಗಿ ಇಲ್ಲಿ ಕರ್ನಾಟಕದಲ್ಲಿ ನಮಗೆ ಅತ್ಯಂತ ಸೇಫೆಸ್ಟ್ ಜಾಗ ಅನ್ನುವಂಥ ಒಂದು ತೀರ್ಮಾನಕ್ಕೆ ಬಂದಾಗಿದೆ. ಇಡೀ ದೇಶದಲ್ಲಿ ಹೆಚ್ಚು ಸ್ಲೀಪರ್ ಸೆಲ್ಗಳು ಕರ್ನಾಟಕದಲ್ಲಿದ್ದಾರೆ. ಅತಿ ಹೆಚ್ಚು ಬಾಂಬರ್ಗಳು, ಬಾಂಬ್ ತಯಾರಿಕೆ ಮಾಡುವವರು, ದೇಶವನ್ನ ಅತ್ಯಂತ ಅಭದ್ರಗೊಳಿಸುವವರು, ರಾಷ್ಟ್ರೀಯತೆಯನ್ನ ಒಂದು ಮುಗಿಸಲೇಬೇಕು ಅಂತ ಪಣ ತೊಟ್ಟವರು, ಪಾಕಿನಿಂದ ಪ್ರೇರಿತವಾದಂಥ ಜ ಭಯೋತ್ಪಾದಕರು, ಇವರೆಲ್ಲರಿಗೂ ಈಗ ಕರ್ನಾಟಕ ಒಂದು ಸ್ವರ್ಗ ಆಗಿದೆಯೇನೋ ಅನ್ನುವಂಥ ಭಾವನೆ ಬರ್ತಾ ಇದೆ. ಇದನ್ನ ಬಿಜೆಪಿ, ಕಾಂಗ್ರೆಸ್, ಜನತಾದಳ ಅನ್ನುವಂಥ ಬೈಫರ್ಕೇಟ್ ಮಾಡಿ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಭಾವಿಸಬೇಡಿ. ಹಿಂದೂ ಹೆಣ್ಣು ಮಕ್ಕಳು ಇವತ್ತೇನಾದರೂ ಸುರಕ್ಷಿತವಾಗಿ ತಲೆ ಎತ್ತಿ ಸಾರ್ವಜನಿಕ ಜೀವನದಲ್ಲಿ ಮತ್ತು ಕಾಲೇಜಿಗೆ ಹೋಗಿ ಶಿಕ್ಷಣವನ್ನ ಮುಗಿಸಿಕೊಂಡು ಮನೆಗೆ ಭದ್ರವಾಗಿ ಸುಭದ್ರವಾಗಿ ಬರ್ತಾ ಇದ್ದಾರೆ ಅಂತ ಆದ್ರೆ ದಕ್ಷಿಣ ಕನ್ನಡದಲ್ಲಿ ಅದು ಆರ್ ಎಸ್ ಎಸ್ನಿಂದ ಮತ್ತು ಹಿಂದೂ ಸಂಘಟನೆಯವರ ಅತ್ಯಂತ ಭದ್ರವಾದಂತ ಒಂದು ಕೋಟೆಯಾಗಿ ಅವರು ನಿರ್ಮಿಸಿದ್ರಿಂದ ಕಾರಣ ಅಂತ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ಇಡೀ ರಾಜ್ಯದಲ್ಲಿ ಎಲ್ಲಿಯೂ ಕೂಡ ಒಬ್ಬ ಹಿಂದೂ ಹೆಣ್ಣು ಮಗಳು ತನ್ನ ಒಂದು ಪ್ರೀತಿಯನ್ನ, ಪ್ರೇಮವನ್ನ, ತನ್ನ ಭಾವನೆಯನ್ನ ನೇರವಾಗಿ ಅಭಿವ್ಯಕ್ತಿಗೆ ಸಾಧ್ಯ ಆಗ್ತಾ ಇಲ್ಲ. ನಾನು ನಿನ್ನನ್ನ ಪ್ರೀತಿಸುವುದಿಲ್ಲ ಅಂತಂದ್ರೆ ಈ ಮುಸ್ಲಿಂ ಸಮಾಜದ ಎಲ್ಲರೂ ಅಂತ ನಾನು ಭಾವಿಸ್ತಾ ಇಲ್ಲ. ಆ ಸಮಾಜದಲ್ಲಿ ತುಂಬಾ ಒಳ್ಳೆಯವರು ಇದ್ದಾರೆ. ಆದರೆ ಒಂದು ಜೆಹಾದಿ ಮನಸ್ಥಿತಿಯ ಮತಾಂತರದ ಭೂತ ಹಿಡಿದಂತ ಈ ದೇಶವನ್ನ ಇಸ್ಲಾಮೀಕರಣವನ್ನ ಮಾಡೇ ಸಿದ್ಧ ಅನ್ನುವಂತ ಒಂದು ಗುಂಪು ಏನ್ ಕೆಲಸ ಮಾಡ್ತಾ ಇದೆ, ಅದಕ್ಕೆ ರಾಜಕೀಯವಾದಂತ ಒಂದು ಅಭಯ ಏನು ಸಿಗ್ತಾ ಇದೆ ಕಾಂಗ್ರೆಸ್ಸಿನ ಮೂಲಕ, ಅದು ಕೇರಳದಲ್ಲಿರ್ಬೋದು, ವೆಸ್ಟ್ ಬೆಂಗಾಲದಲ್ಲಿರ್ಬೋದು, ಇಲ್ಲಿರ್ಬೋದು.
ದೆಹಲಿಯ ಆಪ್ ರಾಜಕೀಯದ ಒಂದು ವಲಯದಲ್ಲಿರ್ಬೋದು, ಪಂಜಾಬಲ್ಲಿರ್ಬೋದು, ಇಂಥ ಪ್ರದೇಶಗಳಲ್ಲಿ ನಾವು ಇದನ್ನು ಕೇಳ್ತಾ ಇದ್ದೇವೆ. ವೆಸ್ಟ್ ಬೆಂಗಾಲದಲ್ಲಿ ಮೊನ್ನೆ ಏನಾಯಿತು? ರಾಮನವಮಿಯ ಸಂದರ್ಭದಲ್ಲಿ ನಡೀತಾ ಇರುವಂತಹ ಜ ಒಂದು ಮೆರವಣಿಗೆಯ ಮೇಲೆ ಬಾಂಬನ್ನು ತೂರಲಾಯಿತು. Is a first time in the history in India. ಎಲ್ಲಿಯೂ ಈ ತರದ ಘಟನೆಯನ್ನು ನೋಡಿಲ್ಲ ನಾನು. ಎಲ್ಲಿವರೆಗೆ ಬಂತು ಹಾಗಾದ್ರೆ? ಅಲ್ಪಸಂಖ್ಯಾತರ ತುಷ್ಟೀಕರಣದ ರಾಜಕೀಯ ಕಾನೂನ ಯಂತ್ರವನ್ನು ಬಳಸ್ತಾ ಇದ್ದೀರಿ, ಅಧಿಕಾರದ ಯಂತ್ರವನ್ನು ಬಳಸ್ತಾ ಇದ್ದೀರಿ. ಪ್ರತಿಯೊಬ್ಬರು ಇವತ್ತು ನೇಹ ನಿಮ್ಮ ಮನೆ ಮಗಳಾದ್ರೆ ಏನ್ ಮಾಡ್ತಿದ್ರಿ ಪರಮೇಶ್ವರ್? ಏನ್ ಮಾಡ್ತಾ ಇದ್ರಿ ಡಿ ಕೆ she ಅವರೇ? ಏನ್ ಮಾಡ್ತಾ ಇದ್ರಿ ಮುಖ್ಯಮಂತ್ರಿಗಳೇ? ನೀವ್ ಹೇಳ್ತಾ ಇದ್ರಿ, ಒಬ್ರು ಹೇಳ್ತೀರಿ ಆಕಸ್ಮಿಕ, ಅದಕ್ಕೆ ಅವ್ರ ತಂದೆ ಹೇಳ್ತಾರೆ ನನ್ನ ಮಗಳು ಟೈಯರಿಗೆ ತಲೆ ಸಿಕ್ಕಿ ಆಕ್ಸಿಡೆಂಟಲ್ ಸತ್ತಿಲ್ಲ, ನನ್ನ ಮಗಳು ಯಾವುದೋ ಒಂದು ಬಿಲ್ಡಿಂಗ್ ಇಂದ ಕೆಳಗೆ ಬಿದ್ದು ಸತ್ತಿಲ್ಲ, ಆಕಸ್ಮಿಕ ಅಂತ ಹೇಗೆ ಹೇಳ್ತೀರಿ? ನಮ್ಮ ಸರ್ಕಾರ, ನಮ್ಮ ಪಕ್ಷ ಇಂಥ ಒಂದು ಉಡಾಳಗಿರಿಯ ಹೇಳಿಕೆಯನ್ನ, ಬೇಜವಾಬ್ದಾರಿ ಹೇಳಿಕೆಯನ್ನ ಕೊಡ್ತೀರಿ ಅಂತಾದ್ರೆ ಈ ನಾಡಿನ ಹಿಂದೂ ಹೆಣ್ಣು ಮಕ್ಕಳ ಭದ್ರತೆಯ ಪ್ರಶ್ನೆ ಏನು? ಇದು ಹಿರೇಮಠ ಅವರ ಪ್ರಶ್ನೆ, ನನ್ನದಲ್ಲ.
ಮಾನ್ಯ ಮುಖ್ಯಮಂತ್ರಿಗಳೇ, ನಾನೇ ನಿಮ್ಮ ಕಾಂಗ್ರೆಸ್ ಕಾರ್ಪೊರೇಟರ್ ಇದ್ದೇನೆ. ಇದ್ರಾಗ ವೈಯಕ್ತಿಕ ಕಾರಣ ನಂದ ಅವ್ರದ್ದು ಏನಿರ್ತೈತಿ, ಅವ್ರೇನು ನನ್ನ ಸಂಬಂಧಿಕ ಸಂಬಂಧಿಕರ, ನಾನು ಅವ್ರ ಕೂಡ ವ್ಯವಹಾರ ಮಾಡಿದ್ದೇನೆ. ಆಕೆ ಏನು ವ್ಯವಹಾರ ಮಾಡ್ಯಾಳ? ವೈಯಕ್ತಿಕ ಸಂಬಂಧ ಅಂದ್ರೆ ಏನದ್ರ ಅರ್ಥ? ಏನು ಅವ್ರವ್ರ ಏನು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇತ್ತ? ಹಂಗಿದ್ರೆ ಆಕೆ ಮಡ್ರ ಯಾಕೆ ಹಾಕಿದ್ಲು? ದಯಮಾಡಿ ಅದನ್ನ ಅರ್ಥ ಮಾಡ್ಕೊರಿ. ನನ್ನ ಮನ್ಯಾಗ ದುಃಖ ಇದೆ ಅಂತಾಗ ನೀವು ಇಂಥ ಸ್ಟೇಟ್ಮೆಂಟ್ ಕೊಟ್ಟೆ ಇಡೀ ರಾಜ್ಯಕ್ಕೆ ನನ್ನ ಮನೆತನದ ಮರ್ಯಾದೆ ತೆಗಿಬೇಡ್ರಿ. ದಯಮಾಡಿ ಅವ್ರಿಗೆ ಯಾರು ಮಾಡಿದ್ದಾರೆ ವಿಕೃತ ಮನಸ್ಸದವ್ರಿಗೆ ಅವ್ರಿಗೆ ಅರೆಸ್ಟ್ ಮಾಡಿದಿರಿ, ಅವ್ರಿಗೆ ಎನ್ಕೌಂಟರ್ ಮಾಡಿಸ್ರಿ. ಇನ್ನೂ ನಾಲ್ಕು ಜನ ಅದ್ರ ಜೊತೆಗಿದ್ದಾರೆ, ಅವ್ರನ್ನೂ ಅರೆಸ್ಟ್ ಮಾಡಿಸಿ. ಭಾಳಷ್ಟು ಇದರಿಂದ ಇವತ್ತು ಒಂದೇ ದಿವ್ಸಕ್ಕೆ ಆಗಿಲ್ಲ ಇದು, ಹಿಂದಿಂದ ಅವ್ರು ಷಡ್ಯಂತ್ರ ಹಾಕೊಂತ ಬಂದಿದ್ದಾರೆ. ಪ್ಲಾನ್ ಮಾಡಿ ಆಕಿನ ಒಟ್ಟು ಬುಟ್ಟೆ ಹಾಕೋಬೇಕು, ಇಲ್ಲಾಂದ್ರೆ ಆಕಿನ ಜೀವನ ತೆಗಿಬೇಕು. ಆ ಪ್ಲಾನ್ ಧಮಕಿ ಹಾಕೊಂತ ಇದಾರೆ. ಅಕ್ಕಿ ಬಗ್ಗಿಲ್ಲ ಎದಕ್ಕೂ.
ಇವತ್ತು ಬಿಜೆಪಿಯವರಿಗೆ ಇದೊಂದು ಅಸ್ತ್ರ ಸಿಕ್ಕಿದೆ. ಚುನಾವಣೆಯ ಸಂದರ್ಭದಲ್ಲಿ ಧಾರವಾಡದಲ್ಲಿ ಜೋಶಿಯವರಿಗೆ, ಆ ಧಾರವಾಡ ಮತ್ತು hubballi ಯಲ್ಲಿ ಹಿಂದುತ್ವದ ಬಹಳ ಪ್ರಬಲವಾದ ಕ್ಷೇತ್ರ ಅದು, ನಿಮಗೆ ಗೊತ್ತಿದೆ. ಆದರೆ ಇದನ್ನ ರಾಜಕೀಯಕ್ಕೆ ಬಳಸ್ಕೊಳ್ಬೇಕಾದಂತ ಅವಶ್ಯಕತೆಗಿಂತ ಇದೊಂದು ಮಾನವೀಯ ಘಟನೆ, ಇದೊಂದು ಹೇಯ ಘಟನೆ, ಮನುಷ್ಯ ಕುಲವೇ ತಲೆ ತಗ್ಗಿಸುವಂತ ಘಟನೆ. ಹಾಗಾಗಿ ಇಡೀ ದೇಶದಲ್ಲಿ ನೇಹನ ಪರವಾದಂತ ಒಂದು ಮಹಾ ಅಭಿಯಾನ ಆರಂಭ ಆಗಿದೆ. ಎಲ್ಲ ಯುವಕರು ಯುವತಿಯರು ರೋಡಿಗಿಳಿದಿದ್ದಾರೆ, ನ್ಯಾಯಕ್ಕಾಗಿ ಹಪಹಪಿಸ್ತಾ ಇದ್ದಾರೆ, ಅವನನ್ನ ಎನ್ಕೌಂಟರ್ ಮಾಡಿ ಅಂತ ಘೋಷಿಸ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಎಂಥ ಬೇಜವಾಬ್ದಾರಿತನದಿಂದ ಕಾಂಗ್ರೆಸ್ ಸರ್ಕಾರ ನಡ್ಕೊಳ್ತಾ ಇದೆ ಅಂತಂದ್ರೆ, ಇದೊಂದು ಆಕಸ್ಮಿಕ ಘಟನೆ, ಲವ್ವಿಗೆ ಸಂಬಂಧಪಟ್ಟಂತ ವೈಯಕ್ತಿಕ ಘಟನೆ. ಹಾಗಾದ್ರೆ ನಿಮಗೆ ಫಯಾಜಿನ ಹೇಳಿಕೆಯನ್ನ ಆಧರಿಸಿ ನಿಮಗೆ ಸರ್ಕಾರದ ಮುಖವಾಣಿಯಾಗಿ ಮಾತಾಡ್ಲಿಕ್ಕೆ ಗೊತ್ತಾಗತ್ತೆ. ಇವತ್ತಿನವರೆಗೂ ನಿಮ್ಮ ಪಕ್ಷದ ನಿಮ್ಮ ಕಾರ್ಯಕರ್ತ ಕಾರ್ಪೊರೇಟರ್ ಹಿರೇಮಠರು ಅವರ ಮಗಳು ಕೊಲೆಯಾಗಿದೆ, ಅವರನ್ನು ಯಾಕೆ ಮಾತಾಡಿಸ್ತಾ ಇಲ್ಲ ನೀವು?
ಅವರ ಅಭಿಪ್ರಾಯಕ್ಕೆ, ಅವರ ಧ್ವನಿಗೆ ಯಾಕೆ ಕಿವಿಗೊಡ್ತಾ ಇಲ್ಲ? ಪೊಲೀಸರಿಗೆ ಫ್ರೇಮ್ ವರ್ಕ್ ಅನ್ನ ಯಾಕೆ ಕೊಡ್ತಾ ಇದ್ದೀರಿ? ಈ ಫ್ರೇಮ್ ವರ್ಕ್ ಅಲ್ಲಿ ನೀವು ತನಿಖೆ ಮಾಡಿ ಇದಕ್ಕೆ ಒಂದು ಎಫ್ I R ಹಾಕಿ ಅದಕ್ಕೆ ಅದನ್ನು ಮುಗಿಸಿ ಅನ್ನುವಂಥ ಹೇಳಿಕೆಯನ್ನು ಒಬ್ಬ ಗೃಹ ಮಂತ್ರಿ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಕೊಟ್ರೆ, ಬೇಲಿ ಎದ್ದು ಹೊಲಮೆಂದರೆ ಮನೆ ಹೊತ್ತಿ ಉರಿದರೆ ನಿಲ್ಲಬಹುದಯ್ಯ, ನೆಲ ಹೊತ್ತಿ ಉರಿದರೆ ನಿಲ್ಲಬಹುದೇ? ಕಾನೂನನ್ನ ಕೈಗೆ ತೆಗೆದುಕೊಂಡು ಹಾಡೆ ಹಗಲು ಜೆಹಾದಿಗಳ ರೂಪದಲ್ಲಿ ಕೊರಳನ್ನ ಕತ್ತರಿಸಿ ಕೊಲೆ ಮಾಡದಂತ ಈ ಭೀಭತ್ಸ ಒಬ್ಬ ಕೊಲೆಗಡುಕನಿಗೆ ರಕ್ಷಣೆ ಕೊಡ್ತಾ ಇದೆಯಾ ಕಾಂಗ್ರೆಸ್ಸು? ಇದು ರಾಜಕೀಯದ ಪ್ರಶ್ನೆ ಅಲ್ಲ, ಇದು ಮನುಷ್ಯತ್ವದ ಪ್ರಶ್ನೆ. ಇವತ್ತು ಸಮಾಜದ ಭದ್ರತೆಯ ಪ್ರಶ್ನೆ. ಹಿಂದೂ ಹೆಣ್ಣು ಮಕ್ಕಳಿಗೆ ಯಾವ ಗ್ಯಾರಂಟಿಯನ್ನು ಕೊಡ್ತಾ ಇದ್ದೀರಿ ನೀವು? ನಿಮ್ಮ ಐದು ಗ್ಯಾರಂಟಿಯ ದರಿದ್ರ ಗ್ಯಾರಂಟಿಗಳು ಇವತ್ತು ಕರ್ನಾಟಕದ ಅಸ್ತಿತ್ವವನ್ನೇ, ಆರ್ಥಿಕವಾದಂಥ ನೆಲೆಗಟ್ಟನ್ನೇ, ಸ್ವಾಭಿಮಾನದ ನೆಲೆಯನ್ನೇ ಧ್ವಂಸ ಮಾಡ್ತಾ ಇದೆ. ಇವತ್ತು ಹಿಂದೂ ಹೆಣ್ಣು ಮಕ್ಕಳು ನಾವು ನಿಮ್ಮನ್ನ ಪ್ರೀತಿಸುವುದಿಲ್ಲ, ನಾವು ನಿಮ್ಮ ತಂಟೆಗೆ ಇಲ್ಲ ಅಂತ ಹೇಳಿ ಬಚಾವಾಗುವ ಎಲ್ಲ ಅಸ್ತ್ರಗಳನ್ನು ಶಸ್ತ್ರಗಳನ್ನು ಪ್ರಯೋಗಿಸಿಯೂ ಕೂಡ ಕೊನೆಗೂ ಶಾಲಾ ಕಾಲೇಜುಗಳ ಪ್ರಿನ್ಸಿಪಾಲರ ಚೇಂಬರಿನ ಎದುರು ಕೊಲೆಗೆ ಕಗ್ಗೊಲೆಗೆ ಈಡಾಗ್ತಾಳೆ ನೇಹ ಅಂತಾದರೆ ಈ ರಾಜ್ಯದಲ್ಲಿ ಯಾವ ಸರ್ಕಾರ ಇದೆ? ಬಿಜೆಪಿ ಸರ್ಕಾರ ಹೇಳುವಾಗೆ ಗೂಂಡಾ ಸರ್ಕಾರ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಸಾರ್ವಜನಿಕರು ಹೀಗೆ ಭಾವಿಸುವ ಮಟ್ಟಕ್ಕೆ ನೀವು ಬಂದು ನಿಂತಿದ್ದೀರಿ. ಪ್ರತಿ ಒಂದು ಇಂಥ ಘಟನೆ ಆದಾಗಲೂ ಗೃಹ ಮಂತ್ರಿಗಳು ಅತ್ಯಂತ ಕ್ಷುಲ್ಲಕವಾದಂಥ, ಬೇಜವಾಬ್ದಾರಿಯಾದಂಥ, ಅವೈಜ್ಞಾನಿಕವಾದಂಥ ಹೇಳಿಕೆಗಳನ್ನು ಕೊಡುವ ಮೂಲಕ ಆ ಇಡೀ ಪದವಿಗೆ ನೀವು ಯೋಗ್ಯರಲ್ಲ ಅನ್ನುವುದನ್ನ ಪ್ರತಿ ಕ್ಷಣ ಪ್ರೂವ್ ಮಾಡ್ತಾ ಇದ್ದೀರಿ. ತೊಲಗಿ ಅಲ್ಲಿಂದ. ನಿಮಗೆ ಬೇರೆಯವರ ಕುಟುಂಬದ ಹೆಣ್ಣು ಮಕ್ಕಳ ಜೀವದ ಬೆಲೆ ಗೊತ್ತಾಗುವುದಿಲ್ಲ, ಭಾವನೆಯ ಬೆಲೆ ಗೊತ್ತಾಗುವುದಿಲ್ಲ. ನಿಮ್ಮ ಕಾರ್ಯಕರ್ತ ಕಾರ್ಪೊರೇಟರ್ ಮಗಳೇ ಈ ತರದ ಕಗ್ಗೊಲೆಗೆ ಗುರಿಯಾದಾಗಲೂ ಕೂಡ ನೀವು ರಾಜಕೀಯ ಮಾಡ್ತಾ ಇದ್ದೀರಿ. ನೀವು ಅತ್ಯಂತ ಅನ್ಹ್ಯೂಮನ್ ಬೀಯಿಂಗ್ ಆಗಿ ವರ್ತಿಸ್ತಾ ಇದ್ದೀರಿ. ಇಂಥ ಒಂದು ಬೀಭತ್ಸವಾದಂಥ ಘಟನೆಗೆ ಇಷ್ಟು ಕ್ಷುಲ್ಲಕವಾದಂಥ ಬೇಜವಾಬ್ದಾರಿಯಾದಂಥ ಹೇಳಿಕೆಗಳನ್ನು ನೀವು ಕೊಡ್ತೀರಿ ಅಂತಾದ್ರೆ ನಿಮ್ಮ ತುಷ್ಟೀಕರಣದ ರಾಜಕಾರಣದ ಭೂತ ಪ್ರೇತ ನಿಮ್ಮನ್ನ ಯಾವ ಮಟ್ಟದಲ್ಲಿ ಆವರಿಸಿದೆ? ಕಣ್ಣು ಮಂಜಾಗಿದೆ, ಹೃದಯ ಬತ್ತಿದೆ, ಮನುಷ್ಯತ್ವದ ಎಲ್ಲ ನೆಲೆಗಳು ಬರ್ಖಾಸ್ತುಗೊಂಡಿದ್ದಾವೆ. ನಿಮಗೆ ರಾಜಕೀಯ, ಮತ ರಾಜಕೀಯ, ಓಲೈಕೆ ರಾಜಕಾರಣ ಅಷ್ಟೇ ಬೇಕಾಗಿರುತ್ತೆ. ನಿಮ್ಮನ್ನ ಜನ ಕ್ಷಮಿಸುವುದಿಲ್ಲ. ನಿಮ್ಮದೇ ಕ್ಷ ಕಾರ್ಯಕರ್ತನಾಗಿಯೂ ನಿಮ್ಮದೇ ಕಾರ್ಪೊರೇಟರ್ ಆದರೂ ಕೂಡ ಅವರಿವತ್ತು ಜೋಶಿಯವರ ಮೊರೆ ಹೋಗಿದ್ದಾರೆ. ನಿಮ್ಮಿಂದ ನ್ಯಾಯ ಸಿಗ್ತದೆ ಅಂತ ನಾನು ನಂಬಿದ್ದೇನೆ. Hubballi ಧಾರವಾಡದ ನೇಹಾಳ ಈ ಪ್ರಕರಣ ಇಡೀ ರಾಜ್ಯದ ಕಾಂಗ್ರೆಸ್ಸಿನ ಅಂತಃಶಕ್ತಿಯನ್ನ ಅಂಡರ್ ಕರೆಂಟ್ ಆಗಿ ಅಲ್ಲಿ ಹರಿತಾ ಇರುವಂತ ಮತ ರಾಜಕೀಯದ ತುಷ್ಟಿ ರಾಜಕಾರಣದ ಇಡೀ ರೌರವ ನರಕವನ್ನ ಅದು ಜನರೆದುರು ಪ್ರತ್ಯಕ್ಷವಾಗಿ ಅನಾವರಣಗೊಳಿಸಿದೆ. ಅತ್ಯಂತ ನಾಚಿಕೆಗೇಡು, ಅತ್ಯಂತ ಹೇಸಿಗೆಯ ಪ್ರಕರಣ ಇದು. ಯಾಕೆಂತಂದ್ರೆ ಕಾಂಗ್ರೆಸ್ಸಿನಂಥ ಪಕ್ಷ ಕೊನೆಗೂ ಒಂದು ವೋಟ್ ಬ್ಯಾಂಕಿಗಾಗಿ ಒಂದು ವರ್ಗವನ್ನ ಈ ಮಟ್ಟದಲ್ಲಿ ಓಲೈಸ್ತದೆ ಅಂತಾದ್ರೆ, ಈ ಮಟ್ಟದಲ್ಲಿ ಅದನ್ನ ಅಮಾನುಷವಾದಂಥ ಒಂದು ಘಟನೆಯನ್ನು ಕೂಡ ರಾಜಕೀಯಕ್ಕಾಗಿ ಬಳಸ್ಕೊಳ್ತದೆ ಅಂತಾದ್ರೆ, ಅದಕ್ಕೆ ಈ ರೀತಿಯ ಹೇಳಿಕೆಗಳನ್ನು ಕೊಡುವ ಮೂಲಕ ಆ ಹೆಣ್ಣುಮಗಳ ದಾರುಣ ಹತ್ಯೆಯನ್ನ ಅವಮಾನಿಸ್ತೀರಿ ಅಂತಾದ್ರೆ, ನಿರ್ಲಕ್ಷ್ಯ ಮಾಡ್ತೀರಿ ಅಂತಾದ್ರೆ, ನಿಮ್ಮ ನಿಮ್ಮ ಕಣ್ಣೋಟದಲ್ಲಿ ನೀವು ಇಂಥ ಒಂದು ಕ್ಷುದ್ರವಾದ ಹೇಳಿಕೆಗಳನ್ನು ಕೊಟ್ಟು ಮನುಷ್ಯ ಕುಲಕ್ಕೆ ನೀವು ಇವತ್ತು ಅವಮಾನ ಮಾಡಿದ್ದೀರಿ. ಇಡೀ ಹಿಂದೂ ಹೆಣ್ಣು ಮಕ್ಕಳ ಆತ್ಮಸ್ಥೈರ್ಯವನ್ನು ಕುಂದಿಸುವ ಕೆಲಸವನ್ನು ಮಾಡಿದ್ದೀರಿ, ಅಗೌರವ ತೋರಿದ್ದೀರಿ, ಅಮಾನವೀಯತೆಯಿಂದ ವರ್ತಿಸಿದ್ದೀರಿ, ಅವಮಾನ ಮಾಡಿದ್ದೀರಿ. ನೇಹಾಳ ಪ್ರಕರಣ ಇಡೀ ರಾಜ್ಯದ ಕಾಂಗ್ರೆಸ್ಸಿಗೆ ಇವತ್ತು ಮಗ್ಗುಲ ಮುಳ್ಳಾಗ್ಲಿಕ್ಕಿದೆ, ನಿಮಗೆ ಪಾಠ ಕಲಿಸ್ಲಿಕ್ಕಿದೆ. ಇಡೀ ಸಮಾಜ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ನಿಮ್ಮ ಈ ಹೇಳಿಕೆಗಳನ್ನ, ವರ್ತನೆಯನ್ನ, ತೀರ್ಮಾನವನ್ನ ಖಂಡಿಸುವುದಷ್ಟೇ ಅಲ್ಲ, ನಿಮಗೆ ಚಾರಿತ್ರಿಕವಾಗಿ ಬುದ್ಧಿ ಕಲಿಸುವಂತ ಕೆಲಸ ಮಾಡುತ್ತೆ. ಯಾಕೆಂತಂದ್ರೆ ನೀವು ಮನುಷ್ಯರಲ್ಲ, ನೀವು ರಾಕ್ಷಸರಿಗಿಂತ ಕಡೆ. ನೇಹ ಮುಗ್ಧ ಹೆಣ್ಣುಮಗಳು, ಶಿಕ್ಷಣಕ್ಕಾಗಿ ಬಂದವಳು. ಅವರು ಪ್ರೀತಿ ಮಾಡಿಲ್ಲ ಅಂತ ನಾನು ಹೇಳಿಲ್ಲ, ಆದ್ರೆ ಫಯಾಜ್ ಪ್ರೀತಿ ಮಾಡಿದ್ದ, ನೇಹ ಪ್ರೀತಿ ಮಾಡಿರ್ಲಿಲ್ಲ. ಇಂಥ ಪ್ರಕರಣ ನಿಮಗೆ ಸಾವಿರ ಕೊಡ್ತೇನೆ ನಾನು. ಇದು ಲವ್ ಜಿಹಾದ್ ಅಲ್ಲದೆ ಇನ್ನೇನು? ಹಾಗಾದ್ರೆ ಲವ್ ಜಿಹಾದ್ ಅಂತ ಯಾವ ಕಾಲಕ್ಕೆ ನೀವು ಒಪ್ಕೊಳ್ತೀರಿ? ಒತ್ತಡದ ಪ್ರೀತಿ, ಒಮ್ಮುಖದ ಪ್ರೀತಿ, ಬಲಾತ್ಕಾರದ ಪ್ರೀತಿ, ಕೊಲೆ ಬೆದರಿಕೆ ಹಾಕುವಂತ ಪ್ರೀತಿ, ಚಾಕು ಚೂರಿ ತೋರಿಸುವಂತ ಪ್ರೀತಿ. ತೋರಿಸಿ ನೀನು ನನ್ನನ್ನು ಪ್ರೀತಿಸಬೇಕು, ಇಲ್ಲದೆ ಇದ್ರೆ ನಿನ್ನನ್ನು ಮುಗಿಸ್ತೇನೆ. ಅವರ ತಂದೆ ಹೇಳ್ತಾರೆ, ಕೆಲವು ದಿನದಿಂದ ಜೀವ ಬೆದರಿಕೆ ಇತ್ತು ಅಂತ ಈಗ ನಮಗೆ ಗೊತ್ತಾಗ್ತಾ ಇದೆ. ಇದು ನಿಮಗೆ ಕಾಣೋದಿಲ್ಲ, ಇದರ ಬಗ್ಗೆ ನೀವು ತನಿಖೆ ಮಾಡೋದಿಲ್ಲ. ಕೇವಲ ಫಯಾಜ್ ಕೈಗೆ ಸಿಕ್ಕಿದ್ದಾನೆ, ಅವನ ಬಾಯಿಂದ ಏನು ಮಂತ್ರ ಉಗುಳ್ತಾನೆ ಆ ಬಡ್ಡಿ ಮಗ, ಅವನನ್ನಷ್ಟೇ ನೀವು ಗಮನಿಸ್ತಾ ಇದ್ದೀರಿ. ಒಬ್ಬ ಕೊಲೆಗಡಕನ ಪರವಾಗಿ ನಿಂತಿದೆ ಈ ಸರ್ಕಾರ, ಒಬ್ಬ ಕೊಲೆಗಡಕನ ಪರವಾಗಿ ವಾದಿಸ್ತಾ ಇದೆ ಈ ಸರ್ಕಾರ. ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಮತ್ತು ಗೃಹ ಮಂತ್ರಿಗಳು ಎಂ ಬಿ ಪಾಟೀಲು, ಪ್ರತಿಯೊಬ್ಬ ಕಾಂಗ್ರೆಸ್ಸಿಗ ಇವತ್ತು ಏಕಕಾಲದಲ್ಲಿ ಏಕಗಂಟಿನಲ್ಲಿ ಮತ ರಾಜಕೀಯದ, ಓಲೈಕೆ ರಾಜಕೀಯದ, ತುಷ್ಟಿ ರಾಜಕಾರಣದ ದರಿದ್ರ ಬುದ್ಧಿಯನ್ನ ನೀವು ಪ್ರದರ್ಶಿಸ್ತಾ ಇದ್ದೀರಿ, ಮಾನವೀಯತೆಯನ್ನು ಮರೆತಿದ್ದೀರಿ. ನಿಮ್ಮನ್ನು ದೇವರು ಕೂಡ ಕ್ಷಮಿಸುವುದಿಲ್ಲ, ಜನರು ಕೂಡ ಕ್ಷಮಿಸೋದು ಬಿಡಿ, ಕಾಲ ಕೂಡ ಕ್ಷಮಿಸುವುದಿಲ್ಲ, ನಂಬಿಡಿ. ಯಾಕಂತಂದ್ರೆ ಆ ತಂದೆಯ ಅಸಹಾಯಕತೆಯನ್ನ, ಒಬ್ಬ ಹೆಣ್ಣುಮಗಳ ರೌದ್ರ ಬೀಭತ್ಸವಾದಂಥ ಕೊಲೆಯನ್ನ ಮತ ರಾಜಕೀಯಕ್ಕಾಗಿ ಬಳಸ್ತೀರಿ ಅಂತಾದರೆ ನೀವು ಯಾವ ರೀತಿ ಸರ್ಕಾರ ಕೊಟ್ಟು ಏನು ಮಾಡಿದ್ರೆ ಏನು ಪ್ರಯೋಜನ ರೀ? ಕೊನೆಗೂ ನೀವು ಮನುಷ್ಯರ ಪರವಾಗಿಲ್ಲ, ಸಮಾಜದ ಪರವಾಗಿಲ್ಲ, ಹೆಣ್ಮಕ್ಳ ಪರವಾಗಿಲ್ಲ. ರಾಗಿ ಗುಡ್ಡ ಇರ್ಬೋದು, ಅಲ್ಲಿ ಇಲ್ಲಿ ಎಷ್ಟು ಜೆಹಾದಿ ಪ್ರಕರಣಗಳು ನಡೀತಾ ಇದೆ, ಎಷ್ಟು ಕೊಲೆ ಬೆದರಿಕೆಯ ಪ್ರಕರಣಗಳು ನಡೀತಾ ಇದೆ. ಇದೆಲ್ಲವನ್ನ ಕೂಡ ಏನು ನಡೆದೇ ಇಲ್ಲ ಅನ್ನುವ ರೀತಿಯಲ್ಲಿ ಸರ್ಕಾರವೇ ಅದನ್ನು ರಕ್ಷಿಸ್ತದೆ ಅಂತಾದರೆ, ಪೊಲೀಸರ ಕೊರಳು ಹಿಡಿದು ಒಬ್ಬ ಜೆಹಾದಿ ಪಬ್ಲಿಕ್ ಅಲ್ಲಿ ಹೊಡೆತಾನೆ, ಅವನ ವರ್ದಿಯನ್ನು ಕಿತ್ತು ಬಿಸಾಡ್ತಾನೆ, ಅವನ ಮೇಲೆ ಯಾವ ಆಕ್ಷನ್ನೂ ತಗೊಂಡಿಲ್ಲ ನೀವು. ಬೆಂಗಳೂರಿನಲ್ಲೇ ನಡೆದ ಘಟನೆ. ಬ್ರದರ್, ನಮ್ಮ ಬ್ರದರ್ಸ್ ಅವರು, ನೀವೇ ಸರ್ಕಾರವನ್ನು ಆರಿಸ್ಕಳಿಸಿದ್ದೀರಿ, ಇದು ನಿಮ್ಮ ಸರ್ಕಾರ, ನಾವು ನಿಮ್ಮ ರಕ್ಷಣೆಗಿದ್ದೇವೆ, ನಾವು ನಿಮ್ಮನ್ನ ರಕ್ಷಿಸಿಯೇ ಸಿದ್ಧ ಅಂತ ಡಿ ಕೆ ಶಿವಕುಮಾರ್ ಅವರೇ ಭಾಷಣ ಮಾಡಿದ್ದೀರಿ ಮಂಗಳೂರಿನಲ್ಲಿ. ನೀವು ಕೊನೆಗೂ ಈಗ ನಿಮಗೂ ಹೆಣ್ಮಕ್ಳಿದ್ದಾಳೆ, ನಿಮಗೂ ಹೆಣ್ಮಗಳಿದ್ದಾಳೆ, ನೀವು ಹೆಣ್ಣತ್ತ ಒಬ್ಬ ತಂದೆಯಾಗಿ ಕೂಡ ನೇಹನ ಪ್ರಕರಣದಲ್ಲಿ ವೈಯಕ್ತಿಕ ಕಾರಣಕ್ಕೆ ಇಂಥ ಘಟನೆಗಳು ಹಿಂದೂ ನಡೆದಿದ್ದಾವೆ, ಈಗಲೂ ನಡೆದಿದೆ, ಅದಕ್ಕೇನು ವಿಶೇಷ ಅಂತ ಮಾತಾಡ್ತೀರಲ್ಲ, ಏನ್ರಿ ನಿಮ್ಗೆ ಹೇಳಬೇಕು? ನಿಮ್ಗೆ ಏನನ್ನು ಹೇಳಬೇಕು? ಯಾವ ಭಾಷೆಯಲ್ಲಿ ಹೇಳಬೇಕು? ನಿಜಕ್ಕೂ ಹೇಳ್ತೇನೆ, ಜನಗಳು ಈ ಘಟನೆಯ ಇಟ್ಕೊಂಡು ಇಡೀ ರಾಜ್ಯ ಸರ್ಕಾರ ಮತ್ತು ಅವರ ಮನೋಬಲ ಮತ್ತು ಅವರ ಇಡೀ ಇಂಗಿತ ಸತ್ಯ ಏನಿದೆ, ಜನವಿರೋಧಿಯಾದಂಥ, ಮಾನವೀಯತೆಯ ವಿರೋಧಿಯಾದಂಥ, ಇಡೀ ಹಿಂದೂ ಹೆಣ್ಣುಮಕ್ಕಳ ಒಂದು ಸ್ಥಿರತೆ ಮತ್ತು ಅಸ್ಥಿರತೆಯ ವಿರೋಧಿಯಾದಂಥ, ಅವರ ಅಸ್ಥಿರತೆಯೇ ಅವರ ಇಡೀ ಜನ್ಮದ ಒಂದು ಗುಣ ಆಗಿ ಹೋಗ್ಲಿ, ಅವ್ರು ಎಲ್ಲಿ ಬೇಕಾದ್ರೆ ಕೊಲೆ ಆಗಲಿ, ಎಲ್ಲಿ ಬೇಕಾದ್ರೆ ಜಿಹಾದಿಗಳು ಅವರು ಬಂದು ಅವರನ್ನ ಹಾಡು ಹಗಲೇ ಕೊಂದು ಬಿಸಾಡ್ಲಿ, ಅದಕ್ಕೆ ನಾವು ರಾಜಕೀಯದ ಬಣ್ಣವನ್ನು ಕೊಟ್ಟು ರಾಜಕೀಯದ ದೃಷ್ಟಿಕೋನದಲ್ಲಿ ನೋಡ್ತೇವೆ ಹೊರತು ಮಾನವೀಯತೆ ದೃಷ್ಟಿಕೋನದಲ್ಲಿ, ಭಾವನಾತ್ಮಕವಾದ ದೃಷ್ಟಿಕೋನದಲ್ಲಿ, ಸಮಾಜಶಾಸ್ತ್ರೀಯವಾದ ದೃಷ್ಟಿಕೋನದಲ್ಲಿ, ಸರ್ವೇ ಜನ ಸುಖಿನೋ ಭವಂತಿ ಅನ್ನುವ ಈ ದೇಶದ ಬೀಜ ಮಂತ್ರದ ದೃಷ್ಟಿಕೋನದಲ್ಲಿ ನಾವು ಸಮಾಜವನ್ನು ನೋಡುವುದಿಲ್ಲ. ಎಪ್ಪತ್ತೈದು ವರ್ಷದಲ್ಲಿ ನೀವು ಹಣೆ ಬರ ನಿಮ್ಮದಿದೆ. ವೋಟ್ ಬ್ಯಾಂಕಿನ ರಾಜಕೀಯವೇ ನಿಮ್ಮ ರಾಜಕೀಯದ ತಂತ್ರ ಮತ್ತು ದೇಶದ ಇಡೀಯದಾದಂಥ ಆಡಳಿತ ವ್ಯವಸ್ಥೆಯ ತಂತ್ರವೇ ಹೊರತು ನಿಮಗೆ ಯಾವುದೇ ಭೂತವೂ ಇಲ್ಲ, ಭವಿಷ್ಯವೂ ಇಲ್ಲ, ವರ್ತಮಾನವೂ ಇಲ್ಲ. ನಿಮ್ಮ ಪ್ರಣಾಳಿಕೆ ಅಂತಂದರೆ ಅದು ಅಲ್ಪಸಂಖ್ಯಾತರ ಓಲೈಕೆಯ ರಾಜಕಾರಣದ ಮ್ಯಾನಿಫೆಸ್ಟೋ ಬಿಟ್ಟರೆ ಅದು ಸಮಾಜದ ರಕ್ಷಣೆಯನ್ನಾಗಲಿ, ಅಬಲ ಹೆಣ್ಮಕ್ಕಳ ರಕ್ಷಣೆಯನ್ನಾಗಲಿ ಏನನ್ನೂ ಮಾಡುವುದಿಲ್ಲ. ನೇಹನ ಪ್ರಕರಣ ಇದಕ್ಕೆ ಜೀವಂತ ಸಾಕ್ಷಿ. ಮತ್ತೆ ಈ ನಿಮ್ಮ ಬೇಜವಾಬ್ದಾರಿತನಕ್ಕೆ, ಈ ನಿಮ್ಮ ನಾಲಿಗೆ ಚಪಲದ ಹೇಳಿಕೆಗೆ, ಅದನ್ನೂ ರಾಜಕೀಯಕ್ಕಾಗಿ ಬಳಸಿಕೊಳ್ಳುವಂತ ನಿಮ್ಮ ಈ ದುಷ್ಟ ಆಲೋಚನೆಗೆ ಜನ ಖಂಡಿತವಾಗಿಯೂ ನಿಮಗೆ ತಕ್ಕ ಪ್ರತಿಫಲವನ್ನು ಕೊಡ್ತಾರೆ. ಯಾಕಂತಂದ್ರೆ ಕಾಂಗ್ರೆಸ್ಸಿಗರು ಹೃದಯ ಶೂನ್ಯರು. ಕಾಂಗ್ರೆಸ್ಸಿಗರು ಓಟಿಗಾಗಿ, ಅಧಿಕಾರಕ್ಕಾಗಿ ಯಾವುದೇ ರೀತಿಯ ಯಾವ ಮಟ್ಟಕ್ಕೂ, ಯಾವ ಒಂದು ಅಮಾನುಷವಾದಂಥ ನೀಚತನದ ಮಟ್ಟಕ್ಕೂ ಇಳೀತಾರೆ ಅನ್ನೋದಕ್ಕೆ ನೇಹನ ಪ್ರಕರಣದಲ್ಲಿ ಇಡೀ ಸರ್ಕಾರ ವರ್ತಿಸಿದ ರೀತಿ ಅದು ಜೀವಂತ ಸಾಕ್ಷಿ. ಪ್ರಾಯಶಃ ಕಾಂಗ್ರೆಸ್ಸನ್ನ ಒಪ್ಪಿಕೊಳ್ಳುವ, ಕಾಂಗ್ರೆಸ್ಸನ್ನ ಸಮರ್ಥಿಸುವವರಿಗೆ ಕೂಡ ಇದೊಂದು ಬಹಳ ದೊಡ್ಡ ಎಚ್ಚರಿಕೆಯ ಕರೆ. ಅವರು ಕೂಡ ಇದನ್ನು ಸಮರ್ಥಿಸಲಾರರು. ಕಾಂಗ್ರೆಸ್ಸಿಗರೇ ಎಷ್ಟೋ ಜನ ನೇಹನ ಪ್ರಕರಣದಲ್ಲಿ ಸರ್ಕಾರ ವರ್ತಿಸಿದ ವರ್ತನೆಯನ್ನ ಖಂಡಿಸಿದ್ದಾರೆ. ಇದು ಅತ್ಯಂತ ಹೇಯ, ಅತ್ಯಂತ ದುಷ್ಟತನದ ಪರಮಾವಧಿ. ಕಾಂಗ್ರೆಸ್ಸಿಗನಿಂದ ಅಥವಾ ಕಾಂಗ್ರೆಸ್ ಸರ್ಕಾರದಿಂದ ಇಂಥ ಒಂದು ಕೀಳು ಮಟ್ಟದ ರಾಜಕೀಯವನ್ನ ನಾನು ನಿರೀಕ್ಷೆ ಮಾಡಿರಲಿಲ್ಲ. ನೇಹ, ಕ್ಷಮಿಸಿಬಿಡು ನಮ್ಮನ್ನ. ಯಾಕೆಂತಂದ್ರೆ ಈ ಸಮಾಜದಲ್ಲಿ ಇಂಥ ದುಷ್ಟ ವ್ಯವಸ್ಥೆಯಲ್ಲಿ ಇಂಥ ರಾಕ್ಷಸರ ಮಧ್ಯೆ ನಿನಗೆ ನ್ಯಾಯವನ್ನ ಕೊಡಿಸಬೇಕಾದದಕ್ಕೆ ನಾವು ಸಾಮೂಹಿಕವಾದ ಹೋರಾಟವನ್ನ ಕರ್ನಾಟಕದ ಸರ್ಕಾರದ ವಿರುದ್ಧ ಮಾಡಬೇಕಾಗಿದೆ, ಕಾಂಗ್ರೆಸ್ಸಿನ ವಿರುದ್ಧ ಮಾಡಬೇಕಾಗಿದೆ. ಆದ್ದರಿಂದ ನೀನು ನಮ್ಮನ್ನು ಕ್ಷಮಿಸಬೇಕು. ಯಾಕೆಂತಂದ್ರೆ ಇಂಥ ಒಂದು ದರಿದ್ರ ಸರ್ಕಾರವನ್ನ, ಅಮಾನುಷ ಸರ್ಕಾರವನ್ನ, ನಿನ್ನ ನಿಮ್ಮ ಈ ತರದ ಒಂದು ಸಾವಿನನ್ನು ಕೂಡ ರಾಜಕೀಯಕ್ಕೆ ಬಳಸಿಕೊಳ್ಳುವಂಥ ಕ್ಷುದ್ರರನ್ನ ನನ್ನ ಜೀವಮಾನದಲ್ಲಿ ನಾನು ನೋಡಿರಲಿಲ್ಲ. ನಮಸ್ತೆ.